ನಿಮ್ಗೆ ಗೊತ್ತೈತಲ್ಲ ಅಂತ.
ಅಲ್ಲ, ನೀವು ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಬದಲಿ ಮಾಡಿ ಅಂತ ಯಾಕೆ ಡಿಮಾಂಡ್ ಮಾಡಬಾರ್ದು?
ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಬದಲಿ ಮಾಡಿ ಅಂತ ಹೇಳಿ ನಾವು ಹೇಳಿದ್ರೆ ಅರ್ಥ ಇಲ್ಲ ಸರ್.
ಅಲ್ಲ, ಅವರು ಕೆಲಸ ಮಾಡ್ತಾರೆ.
ನಾವು ಈ ಕಾರ್ಪೊರೇಷನ್ ಸಣ್ಣ ವಿಷಯನ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಂಡ್ರೆ ಮಾಡ್ತಾ ಇಲ್ಲ. ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಬದಲಿ ಮಾಡಬೇಕಾಗಿದ್ದು ಬಿಟ್ಟಿದ್ದು ಕಾಂಗ್ರೆಸ್ಗೆ ಬಿಟ್ಟಿದ್ದು ಸರ್ಕಾರಕ್ಕೆ. ಬಟ್ ನಮ್ಮ ಒತ್ತಡ ಏನಿದೆ, ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಅವ್ರ ಅವ್ರದ್ದು ಅಳಲು ಅವ್ರು ತೊಡ್ಕೊಂಡು, ಬಟ್ ನಾವು ನೇರವಾಗಿ ಜಿಲ್ಲಾ ಉಸ್ತುವಾರಿ ಸಚಿವರ ಮೇಲೆ ಆರೋಪ ಮಾಡ್ತೀವಿ.
ಅಲ್ಲ, ಈಗ ಶಾಸಕರ ಶಾಸಕರ ಮಾಡಿದಂತ ವ್ಯವಸ್ಥೆ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಗೊತ್ತಿಲ್ಲ ಅಂತಂದ್ರೆ ಅಂದ್ರೆ ಏನ್ ವ್ಯವಸ್ಥೆ ಮಾಡಿದ್ದಾರೆ ಶಾಸಕರು? ನಿಮಗೇನ್ ಗೊತ್ತೈತೆ?
ನೋಡ್ರಿ, ಮಹಾನಗರ ಪಾಲಿಕೆ ಒಳಗೆ ನಮ್ದು ಏನು ಎರಡು ವರ್ಷ ಎರಡೂವರೆ ವರ್ಷ ಅವಧಿ ಇರಲಿಲ್ಲ. ನಾವು ಚುನಾಯಿತರಾಗಿ ಬರೋಕ್ಕಿಂತ ಮುಂಚೆ ಇಲ್ಲಿ ಸಹಜವಾಗಿ ಬಜೆಟ್ ಮಾಡ್ಬೇಕಾದ್ರೆ R C regional commissioner budget ಅನ್ನು ಮಾಡ್ತಾರೆ. ಕಮಿಷನರ್ ಜೊತೆ ಕೂತ್ಕೊಂಡು ಡಿ ಸಿ ಜೊತೆ. ಅಲ್ಲಿಂದ ನಮ್ದು ಎರಡೂವರೆ ವರ್ಷ ಗ್ಯಾಪ್ ಏನಾಯ್ತಲ್ಲ, ಅಲ್ಲಿ ಶಾಸಕರು ಇಲ್ಲಿ ಸ್ಥಳೀಯವಾಗಿ ಅನುದಾನಗಳನ್ನು ತೆಗೆದುಕೊಂಡ ಬಂದ್ರು. ಅದನ್ನ ಇಲ್ಲಿ ಸ್ಥಳೀಯ ಸಂಸ್ಥೆಗೆ ನಾವು ಆರಿಸಿ ಬಂದ್ಮೇಲೆ, ಇಲ್ಲಿ ಬಾಡಿ ಬಂದ್ಮೇಲೆ ಇಲ್ಲಿ ಅವ್ರು ಅದನ್ನ ಕೈ ಹಾಕ್ಬಾರ್ದಾಗಿತ್ತು, ಅದನ್ನ ಮುಂದುವರಿಸ್ಕೊಂಡು ಬಂದ್ರು. ಮುಂದೆ ಬಂದಂತ ಆಯುಕ್ತರು ಅದನ್ನ ಸಂಪೂರ್ಣವಾಗಿ ಅವರಿಗೆ ಏನದು ಮಾರ ಶರಣಾಗಿಲ್ಲ.
ಈಗ ನೀವು ಪಾಲಿಕೆಯಿಂದ ಸದಸ್ಯರು ನಿಯೋಗ ಹೋಗಿ ದೂರು ಕೊಡೋದು ಬೇರೆ, ಪಕ್ಷದಿಂದ ಹೋರಾಟ ಏನು?
ಪಕ್ಷದಿಂದ ಹೋರಾಟ ಮಾಡ್ತೀವಿ ಸರ್. ಈಗ ಪಕ್ಷದಿಂದ ಈಗ ನಾವೆಲ್ಲ ಸದಸ್ಯರು ಸೇರಿ ಒಂದು ಡಿ ಸಿಗೆ ಒಂದು ಮನವಿ ಕೊಡೋ ಮುಖಾಂತರ ನಾವು ಹೋರಾಟವನ್ನು ಪ್ರಾರಂಭ ಮಾಡ್ತೀವಿ.
ನೀವೇನು ಏನು ಹೋರಾಟ?
ರಾಜ್ಯಪಾಲರಿಗೆ ನಾವು ಸಮಯವನ್ನು ಕೇಳ್ತೀವಿ.
ಅಲ್ಲಿ ಎಲ್ಲೋ ಬೀಗ ಬೀಳ್ತಾರೆ, ನೀವೇ ಬೀಗ ಹಾಕ್ರಲ್ಲ ನಿಮ್ಗೊಂದು ಆಡಳಿತ ಪಕ್ಷದವರೇ ಒಂದು ಒಂದು ಸಂದೇಶ ಹೋಗುತ್ತೆ ರಾಜ್ಯ ಸರ್ಕಾರಕ್ಕೆ.
ಇಲ್ಲ, ನಾವು ಆಡಳಿತ ಮಾಡಾಕತ್ತವ್ರು ಬೀಗ ಹಾಕೋದಕ್ಕೆ ಅದು ಆ ಸ್ಥಿತಿಗೆ ಬಂದಾಗ ನಾವು ಅದನ್ನ ವಿಚಾರ ಮಾಡ್ತೀವಿ. ಬಟ್ ಈ ಸದ್ಯಕ್ಕೆ ಆ ಆ ಮಟ್ಟಕ್ಕೆ ನಾವು ಇಳಿಯೋದು ಬೇಡ.
ಇಲ್ಲಿ ಉಳ್ದಕ್ಕೆ ನೀವು
ಈ ಇಲ್ಲ, ನಾವಿನ್ನೂ ನೋಡ್ರಿ, ಈಗ ನಮ್ಮ ಒಂದು ನಾವು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಕೇಳಿದ್ವಿ, ಮುಖ್ಯಮಂತ್ರಿಗಳಿಗೆ ಕೇಳಿದ್ವಿ.
ಅಲ್ಲಿ ಕೇಳ್ಬೇಕಾದ್ರೆ ಎಲ್ಲರಿಗೂ ಮುಗಿದೋಗಿದೆ ಈಗ.
ಈಗ ಈಗ ನಾವು ನಾವು ರಾಜ್ಯಪಾಲರಿಗೆ ಒಂದು ಮನವಿ ಸಲ್ಲಿಸ್ತೇವೆ.
ಹಂಗಲ್ರಿ ಸರ್, ಅಲ್ರಿ, ಡಿ ಸಿ ಅವ್ರಿಗೆ ಮನವಿ ಕೊಟ್ಟು ಬರ್ತೈತ್ರಿ.
ಅದರಿಂದ ಏನಾಗುತ್ತೆ ನೋಡೋಣ.
ನಿಮ್ಮ ಮೇಯರ್ ಮೂರ್ ಸಲ ಅವ್ರ ಮನವಿ ಕೊಟ್ಟು ಬಂದಾರ, ಸರ್ಕಾರ ಹೊಳ್ಳಿ ನೋಡಿಲ್ಲ. ಡಿ ಸಿ ಅವ್ರಿಗೆ ಮನವಿ ಕೊಟ್ರೆ ಎದಕ್ ಬರ್ತೈತಿ?
ನೋಡ್ರಿ, ಒಂದು ಸರ್ಕಾರಕ್ಕೆ ಇಲ್ಲಿ ಸ್ಥಳೀಯ ಸಂಸ್ಥೆಗಳ ಒಂದು ಏನು ಹೆಬ್ಬಾಗಿಲಿದೆ ಜಿಲ್ಲಾಧಿಕಾರಿ ಕಚೇರಿ, ಅಲ್ಲಿಂದ ಒಂದು ಹೋಗ್ಲಿ, ಅಲ್ಲಿಂದ ಒಂದು ಹೋಗ್ಲಿಲ್ಲ
ಅಲ್ಲ, ಸಿ ಎಂ ಗೆ ಭೇಟಿ ಆಗಿಲ್ಲ,
ಅಲ್ಲ, ಭರವಸೆ ಇದೆ, ಅಲ್ಲಿಂದ ಹೋದ್ರೆ ಸರಿ ಆಗತ್ತಂತ.
ಹೋದ್ರೆ ಸರಿಯಾಗತ್ತನ್ನಲ್ಲ.
ಇನ್ನು ಡಿ ಸಿ ಮನವಿ ಕೊಟ್ರೆ ಆಗುತ್ತ?
ನಾವು ಅದನ್ನು ಪ್ರಾಪರ್ ಆಗಿ ಅದನ್ನು ಮಾಡೋಣ, ಅದನ್ನು ಮಾಡೋಣ.
ಅಲ್ಲ, ಅಟೆಂಪ್ಟ್ ಮಾಡ್ಬೇಕಲ್ಲ, ಅಟೆಂಪ್ಟ್ ಮಾಡ್ಬೇಕಂತ.
ಅಲ್ರಿ, ಒಂದ್ ತಿಂಗಳಾಗಿ ಹೇಳಿದ್ರೆ ಅವರ ಮುಂದಿನ ತಿಂಗಳು ಬಂದ್ ಆಕೈತಿ ಅಂತೇಳಿ ಬೀಗ ಹಾಕ್ತಾರ ಅಂತೇಳಿ ಅವ್ರ ಬಾಜುನ ಕುಂತೀರಿ, ನೀವು ಹೇಳಕತ್ರಿ ಮತ್ತೊಂದ್ಸರಿ ಚಾನ್ಸ್ ತೊಗೊಂತೀವಿ ಅಂತೇಳಿ. ಅವ್ರು ನೋಡಿದ್ರೆ ಒಂದ್ ತಿಂಗಳ ಬಂದ್ ಆಕೈತೆ ಅಂತಾರ, ನೀವು ನೋಡಿದ್ರೆ ಅದಂತಾರ.
ಚಾನ್ಸ್ ನೋಡ್ರಿ, ಬೀಗ ಹಾಕ್ತೀವಿ ಅಂತ ಅವ್ರು ಬೀಗ ಹಾಕ್ತೀವಿ ಅಂತ ಹೇಳಿಲ್ಲ.
ನಾ ಬೀಗ ಹಾಕ್ತೇನೆ ಅನ್ನಂಗಿಲ್ಲ.
ಒಂದು ತಿಂಗಳ ಬೀಗ ಹಾಕ್ತಂತ ಹೇಳ್ಯಾರಲ್ಲ,
ಆರ್ಥಿಕವಾಗಿ ಪರಿಸ್ಥಿತಿ ಕಠಿಣ
ಅದು ಇಕ್ಕಟ್ಟತೆ
ಹೇಳಿದ್ರ ಬೀಗ ಹಾಕ್ತಾರ ಅಂತೇಳಿ, ಮತ್ತೆ ಅಂದಿಲ್ಲ ಅನ್ಬೇಡ್ರಿ, ಬೀಗ ಹಾಕ್ತಂತ
ಪರಿಸ್ಥಿತಿಗೆ ಬರ್ತೈತೆ ಅಂತ ಹೇಳ
ಬೀಗ ಅಲ್ರಿ.
ಹೇಳ್ಯಾರ. ಮತ್ತೆ ನೀವು ಹೇಳಕತ್ತೀರ ಅಲ್ಲಿ ಆಜು ಬಾಜು ನಿಮ್ಗೆ ಎರಡು ಸ್ಟೇಟ್ಮೆಂಟ್ ಅದಾವ.
ಅಲ್ಲಲ್ಲ, ಕಾರ್ಪೊರೇಷನ್ ಪರಿಸ್ಥಿತಿ ಮುಚ್ಚುವಂತ ಪರಿಸ್ಥಿತಿ ಬರ್ತೈತೆ, ನಾವ್
ನಾರಾಯಣ ಅವ್ರ ಅಲ್ಲಲ್ಲ, ಬೀಗ ಹಾಕ್ತೀವಿ ಅಂತ ಹೇಳ ಮುಚ್ಚುವಂತ
ಮುಚ್ಚುದಂದ್ರೆ ಏನ್
ಹಾಕ್ತೇವೆ.
ಪರಿಸ್ಥಿತಿ ಮುಚ್ಚುವಂತ ಪರಿಸ್ಥಿತಿ ಬರ್ತೈತೆ ಅಂದ್ರೆ ಹಣಕಾಸಿನ ಸ್ಥಿತಿ ಬಹಳ ಗಂಭೀರ ಪರಿಸ್ಥಿತಿ ಹೋಗ್ತೈತೆ ಅಂತ.
ಮತ್ತದ? ಮತ್ತ ಅದರಿ ಎಂಟನ್ಯಾಗ ಅದಿರಿ ನೀವು, ಎಂಡ್ ಎಂಟು ಸ್ಟೇಜ್ನಾಗ ಇದ್ರು ನೀವು ನೋಡ್ಕೊಂತೀನಿ ಅಂತೀರಲ್ಲ.
ಅದನ್ನ ಅಲ್ಲಲ್ಲ, ನೀವು ಏನೇ ಹೇಳಿದ್ರು ನಾವು ಚಾವಿ ಹಾಕ್ತೀವಿ ಅಂತ ನಮ್ಮ ಕಡೆಯಿಂದ ಹೇಳ್ಸಕ್ ಹಾಕಂಗಿಲ್ಲ, ನಾವು ಹೇಳಂಗಿಲ್ಲ. ಆಡಳಿತ.